ಶ್ರಮ ಇದ್ದಲ್ಲಿ ಸಾಧನೆ ಸಾಧ್ಯ. ದಾಂಡೇಲಿಯಲ್ಲಿ ಪ್ರಗತಿಪರ ಯುವ ಕೃಷಿಕ ಜ್ಯೋತಿಬಾ ಪಾಟೀಲ್ ಅಭಿಮತ. ಶ್ರಮ ಇದ್ದಲ್ಲಿ ಸಾಧನೆ ಸಾಧ್ಯ. ಆಗದು ಆಗದು ಎಂದು ಕೈಕಟ್ಟಿ ಕುಳಿತರೆ ಯಾವುದು ಆಗದು. ಆದರೆ ಸಾಧಿಸುವೆ, ಸಾಧಿಸಬೇಕು ಎಂಬ ಹಠತೊಟ್ಟು ಶ್ರಮಪಟ್ಟು ಕೆಲಸ ನಿರ್ವಹಿಸಿದರೆ ಸಾಧನೆ ಸಾಧ್ಯ ಎಂದು ದಾಂಡೇಲಿಯ ಸಾಧಕ ಯುವ ಕೃಷಿಕರಾದ ಜ್ಯೋತಿಬಾ ಪಾಟೀಲ್ ಅವರು ಹೇಳಿದರು. ಅವರು ದಾಂಡೇಲಿ ನಗರದ ಸಮೀಪದಲ್ಲಿರುವ ಹಸನ್ಮಾಳದಲ್ಲಿ ಶ್ರೀಗಂಧ ಟ್ರಸ್ಟ್ ದಾಂಡೇಲಿ ಮತ್ತು ಕೆನರಾ welfare trust B.Ed college Dandeli ಇವರ ಸಹಯೋಗದಲ್ಲಿ ಬಿಎಡ್ ಪದವಿ ವಿದ್ಯಾರ್ಥಿಗಳಿಗಾಗಿ ಶುಕ್ರವಾರ ಆಯೋಜಿಸಲಾಗಿದ್ದ ಕೃಷಿ ಜಾಗೃತಿ ಶಿಬಿರ ಮತ್ತು ಕೃಷಿಕ ಮಹಿಳೆಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ನಾನು ಹುಟ್ಟಿದ್ದು 1988ರಲ್ಲಿ. ನಮ್ಮ ತಂದೆಯವರು ಇಲ್ಲಿ ದಾಂಡೇಲಿಗೆ ಬಂದಿದ್ದು 1960ರಲ್ಲಿ. 60ರಿಂದ ಬಂದು ಇದು ಭೂಮಿಯನ್ನು ಆ ಟೈಮಲ್ಲಿ ಬರೀ 300 ರೂಪಾಯಿಗೆ ಖರೀದಿ ಮಾಡಿ, ಆವತ್ತಿಂದ ಹಿಡಿದು ಇನ್ನೂ ಮಟ್ಟ ಅಷ್ಟು ಕೃಷಿನೇ ಮಾಡ್ಕೊಂಡು, ದನಗಳು ಒಂದು 200 200 ಲೀಟ್ರ್ ಹಾಲು ಮಾರ್ಕೊಂಡು ಇಷ್ಟೆಲ್ಲ ಇದನ್ನು ಮಾಡಿದ್ದಾರೆ, ಡೆವಲಪ್ಮೆಂಟನ್ನೆಲ್ಲ. ನಾನು ಒಂದು BCom graduate ಹೇಳಬೇಕಂದ್ರೆ. ಆದರೆ ನನಗೆ ನಾ ಒಬ್ಬನೇ ಮಗ, ಆರು ಮಂದಿ ಅಕ್ಕ ತಂಗಿಗಳು. ಆರು ಮಂದಿಗಳದು ನಮ್ಮ ತಂದೆಯವರು ಮದುವೆ ಮಾಡಿಕೊಟ್ಟು ಇದು ಮಾಡಿದರು. ಆಮೇಲೆ ಅದ್ರೊಳಗೆ ಒಂದು ತಂಗಿ ಮತ್ತು ನಾನು ಉಳಿದಿದ್ದೆ. ಅದರಲ್ಲಿ ಏನು ಹೇಳ್ಬೇಕಂದ್ರೆ, ನಮ್ಮ ತಂದೆಯವರು ಸ್ವಲ್ಪ ಶುಗರ್ ಪೇಷಂಟು, ಕಿಡ್ನಿ ಫೇಲಿಯರ್ ಆಗಿತ್ತು. ಅವರಿಗೆ ಹಾಸ್ಪಿಟ್ಲ್ ಇದರಲ್ಲಿ ಇದು ಮಾಡ್ಬೇಕಂತೇಳಿ, ಆಮೇಲೆ ನನಗೆ ಅವರು ಭಾಳ ಹೆಚ್ಚು ಹೇಳ್ಬೇಕಂದ್ರೆ ನನಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಭಾಳ ಕೊಟ್ಟು ತೋರಿಸಿದ್ರು. ಯಾವುದೋ ಒಂದು ಕೃಷಿಯಲ್ಲಿ ಮಾಡಬೇಕಂದ್ರೆ ಅದು ಯಾವ ಸ್ಟಾರ್ಟಿಂಗಲ್ಲಿ ಹೆಂಗೆ ಮಾಡಬೇಕು, ಏನು ಕಷ್ಟ ಬಂದರೂ ಅದರಲ್ಲಿ ಹೊಂದ್ಕೊಂಡು ಅದಕ್ಕೆ ಮತ್ತೆ ಚಲೋ ಬರುವಂಗೆ ಮಾಡಬೇಕು. ಅದೆಲ್ಲ ನನಗೆ ಮೊದಲಿಂತ್ರನೇ ಟ್ರೈನಿಂಗ್ ಭಾಳ ಕೊಟ್ಟಿದ್ರು ಅವರು. ಅದಕ್ಕೆ ನನಗೂ ಡಿಗ್ರಿ ಮುಗಿದು BCom graduate ಆದರೂ ನನಗೆ ಕೃಷಿಯಲ್ಲಿ ಭಾಳ ಇಂಟ್ರೆಸ್ಟ್ ಅಂತ ನಾನು ಜಾಬ್ಲಿಗೆ ಹೋಗಲಿಲ್ಲ. ಇದೇ ಕೃಷಿಯನ್ನೇ ಮಾಡ್ಕೊತಿದ್ದೆ. ಆಮೇಲೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆದ ಕೂಡಲೇ ಮತ್ತೆ ನಾನು ಹೊರಗಡೆ ಜಾಬಿಗೆ ಹೋದರೆ ಮತ್ತೆ ಇಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ ಅಂತೇಳಿ ನಾನು ಜಾಬಿಗೆ ಹೋಗದೆ ಕೃಷಿಯನ್ನೇ ಮಾಡ್ಕೊಂಡು ಅವರನ್ನು ನೋಡ್ಕೊಂಡು ಈಗ ನನಗೆ ಸುಮಾರು ಒಂದು ಕೃಷಿಯಲ್ಲಿ ತೊಡಕೊಂಡು ಕಾಲೇಜ್ 2010ರಲ್ಲಿ ಮುಗೀತು. ಅದರ ಮುಂಚಿಂದ ಮಾಡ್ಕೊಂಡು ಈಗ ಸುಮಾರು ಒಂದು 20 ವರ್ಷದಲ್ಲಿ ಕೃಷಿ ನಾನು ಮಾಡ್ಕೊಂತ ಬಂದಿದ್ದೇನೆ. ಅದರಲ್ಲಿ ಸಾಧನೆಯನ್ನು ಮಾಡಿ ನಮ್ಮ ತಾಲೂಕಿಗೆ ತೋರಿಸಿದ್ದೇನೆ. ಅದರಲ್ಲಿ ನನಗೆ 2014ರಲ್ಲಿ ಯುವ ಶ್ರೇಷ್ಠ ಕೃಷಿಕ, ಆಮೇಲೆ 2017-18ರಲ್ಲಿ ಶ್ರೇಷ್ಠ ಕೃಷಿಕ ಅಂತ ಹೇಳಿ ನಮಗೆ ಧಾರವಾಡದಲ್ಲಿ ನಮಗೆ ಕೃಷಿ ಇಲಾಖೆಯಿಂದ ನಮಗೆ ಸನ್ಮಾನ ಮಾಡಿದ್ದಾರೆ. ಆಮೇಲೆ ನಮಗೆ ಇದು ಸೊಂದ ಸುರ್ನಳ್ಳಿ ಮಠದಿಂದ, ಆಮೇಲೆ ಹಳೆಯ ಲೋಕಲ್ ಪಂಚಾಯತ್ ವತಿಯಿಂದ, ನಮ್ಮ ಮರಾಠ ಸಮಾಜದಿಂದ ಒಂದು ಸುಮಾರು ನಮ್ಗೆ ಇದು ಮಾಡಿದ್ದಾರೆ. ಇದರಲ್ಲಿ ಮೇನ್ ಹೇಳ್ಬೇಕಂದ್ರೆ ನಮಗೆ ಕೃಷಿ ಇಲಾಖೆನೇ ನಮಗೆ ಬಹಳ ಸ್ಫೂರ್ತಿ ಕೊಟ್ಟಿದೆ. ತೋಟಗಾರಿಕೆ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಅಥವಾ ನಮಗೆ ಹೈನುಗಾರಿಕೆ ಇಲಾಖೆ ಆಗಲಿ, ನಮ್ಗೆ ಯಾವುದೋ ಡಿಪಾರ್ಟ್ಮೆಂಟ್ ಹೋದರೂ ನಮಗೆ ಏನು ಇದು ಮಾಡಲಿಲ್ಲ. ನಾವಾಗೇ ಅವ್ರ ಹತ್ರ ಹೋದರೆ ಅವರು ನಮಗೆ ಸಹಕಾರ ಕೊಡ್ತಾರೆ. ಆದರೆ ಮನೆಯೊಳಗೆ ಕುಂತು ಅವರು ಸಹಕಾರ ಕೊಡಂದ್ರೆ ಯಾರೂ ಕೊಡಂಗಿಲ್ಲ. ನಮಗೆ ಏನು ಬೇಕು, ಅದರಲ್ಲಿ ಸುಧಾರಣೆ ಬೇಕು, ಏನು ಬೇಕಂದ್ರೆ ಇಲಾಖೆಗೆ ಹೋಗಬೇಕು. ಅವ್ರು ಯಾರೂ ನಿಮಗೆ ಇದು ಮಾಡಂಗಿಲ್ಲ. ಈಗ ನಾನು ನಮ್ಮ AO ಇದ್ರೂ ನಮ್ಮ ADA ಸಾಹೇಬರು ನಮಗೆ ಬಹಳ ಇದು ಮಾಡಿದ್ದಾರೆ ಹಳ್ಯಾಳದಲ್ಲಿ. ತಮ್ಮ ಇಂಪಾರ್ಟೆಂಟ್ ಕೆಲಸವನ್ನು ಬಿಟ್ಟು ನಾವು ಏನು ಕೇಳಿದ್ರು ಅದಕ್ಕೆಲ್ಲ ನಮಗೆ ಒಂದು 5:30 ಆಫೀಸ್ ಟೈಮ್ ಮುಗಿದ್ರೂ 6:30 7 ಗಂಟೆ ಮಟ್ಟ ಕುಂತು ನಮಗೆ ಎಲ್ಲ ಇದು ಮಾಡಿ ಹೋಗಿ ನಾವು ಎನ್ಕ್ವೈರಿ ಮಾಡಿದ್ರೆ ಹಿಂಗೆ ಹಿಂಗಿದೆ, ಇದರಲ್ಲಿ ಸಿಗ್ತದೆ, ಹಿಂಗೆ ತೊಗೊಂಡ್ ಬರ್ರಿ, ಹಿಂಗೆ ಮಾಡ್ರಿ ಅಂತೇಳಿ ನಮಗೆ ಇದೆಲ್ಲ ಕೊಟ್ಟಿದ್ದಾರೆ. ಅವ್ರಿಗೂ ನಂಗೆ ಬಹಳ ಧನ್ಯವಾದಗಳು ಅವರಿಗೆ. ಮತ್ತು ಸಿಬ್ಬಂದಿ ವರ್ಗಕ್ಕೂ ಬಹಳ ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗಗಳಿಗೂ ನಾನು ಬಹಳ ಧನ್ಯವಾದವನ್ನು ಹೇಳ್ತೇನೆ. ಯಾಕಂದ್ರೆ ಕೃಷಿ ಇಲಾಖೆ ಆಗಲಿ, ತೋಟಗಾರಿಕೆ ಇಲಾಖೆ ಆಗಲಿ, ನಾವು ನಮಗೆ ಏನು ಬೇಕು, ನಮಗೆ ಇದ್ರ ಬಗ್ಗೆ ಏನು ಮಾಹಿತಿ ಬೇಕು ಅಥವಾ ಏನು ಬೇಕು ಅಂತ ಅವ್ರ ಹತ್ರ ಹೋದ್ರೆ ಅವರು ಯಾವುದೇ ರೀತಿಯಲ್ಲಿ ನಮಗೆ ಏನೋ ಹಿಂಗ ಟೈಮ್ ಇಲ್ಲ, ಆಮೇಲೆ ಬರ್ರಿ, ನಾಳೆ ಬರ್ರಿ, ಹಿಂಗೆ ಏನೂ ಅನ್ಲಿಲ್ಲ. ಹಿಂಗ ನಾವು ಯಾವುದೋ ಆಫೀಸಿಗೆ ಹೋದ್ರೆ ಹೇಳ್ತಾರೆ ಹಂಗೆ, ಜಾಬ್ ಕೇಳಲಿಕ್ಕೆ ಹೋಗ್ತಾರೆ ಹಂಗಿಲ್ಲ. ಅವರು ಮಾಹಿತಿಯನ್ನು ಚಲೋ ಕೊಡ್ತಾರೆ. ಆದರೆ ಅದನ್ನು ನೋಡ್ಕೊಂಡು ನಾವು ನಮ್ಮ ಜೀವನದಲ್ಲಿ ಅದಕ್ಕೆ ಯಾವ ರೀತಿ ಕೃಷಿಯನ್ನು ಉತ್ಕೃಷ್ಟ ಮಾಡ್ಲಿಕ್ಕೆ ಆಗ್ತದೆ ಅದನ್ನು ನಾವು ಮಾಡಬೇಕು ಹೊರತು, ಒಂದು ಸ್ವಲ್ಪ ಇದಾವೆ ಏನೋ ಪೇಪರ್ ಒಳಗೆ ಬರ್ತದೆ, ಮೊಲ ಸಾಕಾಣಿಕೆ ಮಾಡಿ 9 ಲಕ್ಷ ಗಳಿಸಿದ, ಕುರಿ ಸಾಕಾಣಿಕೆ ಮಾಡಿ 50 ಲಕ್ಷ ಗಳಿಸಿದ. ಆದರೆ ನಾನು ಹೇಳೋದೇನಂದ್ರೆ ಯುವ ಕೃಷಿಕರಿಗೆ ಅದರ ಹಿಂದಿನ ಶ್ರಮೆಯನ್ನು ಅರಿತು ಇನ್ವೆಸ್ಟ್ಮೆಂಟ್ ಮಾಡಬೇಕು ಹೊರತು ಅದು ಕೇಳ್ಕೊಂಡು ಬಂಗಾರ ಅಡವಿಟ್ಟು ಏನಾದರೂ ಎಡವಿಟ್ಟು ನಾನು ಮೊಲ ಸಾಕ್ತೇನೆ, ಇದು ಮಾಡ್ತೇನೆ ಅಂತ ಸ್ವಲ್ಪ ಮಂದಿ ಮಾಡಿದ್ದಾರೆ ಹುಡುಗರು, ಕೈ ಸುಟ್ಕೊಂಡಾರೆ ನೋಡಿದ್ದೇನೆ. ಆದರೆ ಅದರ ಹಿಂದಿನ ಒಂದು 2 ತಿಂಗಳ ಟ್ರೈನಿಂಗ್ ಎಲ್ಲ ಫ್ರೀ ಇರ್ತದೆ. ಆ ಟ್ರೈನಿಂಗ್ ಅಲ್ಲಿ ಹೋಗಿ ಟ್ರೈನಿಂಗ್ ತಗೊಂಡು ಆಮೇಲೆ ಮಾಡೋದು ಬಹಳ ಒಳ್ಳೆಯದು ನನ್ನ ವಿಚಾರದಲ್ಲಿ. ಇಲ್ಲಾಂದ್ರೆ ನ್ಯೂಸ್ ಕೇಳ್ಕೊಂಡು ಪೇಪರ್ ಎಕ್ಸಾಮ್ ಕೈ ಹಾಕಿ ಇದು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ ಯಾರು. ಲಾಭ ಇದೆ, ಯಾವುದಲ್ಲಿ ನಷ್ಟ ಇಲ್ಲ, ಕೃಷಿಯಲ್ಲಂತೂ ನಷ್ಟ ಯಾವುದೂ ಇಲ್ಲ. ಆದರೆ ಅದಕ್ಕೆ ಶ್ರಮ ನೀವು ಕೆಸರಲ್ಲಿ ಇಳಿದಿದ್ರು ಒಂದು ಲೇಬರ್ ತಗೊಂಡು ಮಾಡುವಂಥದ್ದು ನಾಲೆಜ್ ಇಟ್ಕೊಂಡ್ರೆ ಸಾಕು, ಬೇಕಾದಂಗೆ ಇದು ಮಾಡ್ಕೋಬಹುದು ನೀವು, ಅದರಲ್ಲಿ ಉತ್ಪನ್ನ ತಕೊಳ್ಬಹುದು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಸ್ವಲ್ಪ ಜನ ಏನ್ ಮಾಡ್ತಾರೆ, ಈಗ ತಮ್ಮ ಭೂಮಿ ಪಾಡಿಟ್ಟು ನೌಕರಿ ಎಲ್ಲ ಮಾಡ್ತಾರೆ. ನೌಕರಿ ಮಾಡ್ರಿ, ಬೇಡ ಅನ್ನಂಗಿಲ್ಲ, ಬಟ್ ಆ ಪಾಡ ಇದ್ದ ಭೂಮಿಯನ್ನು ಯಾರಿಗಾದ್ರೂ ಕೃಷಿ ಮಾಡುವಂಗೆ ಮಾಡಿ ಕೊಟ್ಟು ಅದೇ ನಿಮಗೆ ಸ್ವಲ್ಪ ಸಿಕ್ಕರೂ ಸಾಕು, ಅದ್ರ ನಿಮ್ದು ಒಂದು ಮನೆ ಖರ್ಚು ಹೋದ್ರೆ ಸಾಕು, ಅಷ್ಟು ಕೊಟ್ಟರು ಅವ್ನು ಮಾಡಿ ಕೊಡ್ತಾನೆ ಕೃಷಿ ಯಾರಾದರೂ. ಅದೇನೊಂದು ಒಂದು ಪಾಡಿ ಇಡಬೇಡ್ರಿ, ಒಂದು ಭೂಮಿಯನ್ನು ಸ್ವಲ್ಪ ಕೃಷಿ ಸಾಗುವಳಿ ಮಾಡಿಬಿಡ್ರಿ ಅಂತ. ಅಷ್ಟೇ ಸಿಕ್ಕಿದ್ದು ಒಂದು 2 ಚೀಲ ಅಕ್ಕಿನೂ ಒಂದು ಸ್ವಲ್ಪ ಪರಿವಾರ ಬೆಳೆಸ್ಬೋದು ಅಂತ ಹೇಳಿದ್ ನನ್ನ ಇಚ್ಛೆ.